ಓಂ ಶಾಂತಿ. ನಾನು ಆತ್ಮ ರಹಮ್ ದಿಲ್ ಆತ್ಮ ಆಗಿದ್ದೇನೆ, ಕರುಣಾಮಯಿ ಆತ್ಮ ಆಗಿದ್ದೇನೆ. ನಾ ಆತ್ಮ ಸಂಪೂರ್ಣ ಎಲ್ಲರ ಮೇಲೆಯೂ ದಯಾ ಮಾಡುತ್ತೇನೆ. ಪ್ರತಿಯೊಬ್ಬರು ಆತ್ಮ ಬೇರೆ ಬೇರೆ ಇದ್ದಾರೆ. ಪ್ರತಿಯೊಬ್ಬರ ಆತ್ಮದ ಸಂಸ್ಕಾರ ಕೂಡ ಬೇರೆ ಬೇರೆಯಾಗಿದೆ. ನಾ ಆತ್ಮ ನಕ್ಷತ್ರ ಎಲ್ಲರನ್ನು ಸ್ವೀಕಾರ ಮಾಡುತ್ತೇನೆ. ಯಾರನ್ನೂ ಕೂಡ ಪ್ರಶ್ನೆ ಮಾಡೋದಿಲ್ಲ, ಇವ್ರು ಯಾಕೆ ಹಿಂಗೆ ಮಾಡ್ತಾರೋ, ಎದಕ್ಕೆ ಮಾಡ್ತಾರೋ, ಇವ್ರು ಹಿಂಗೆ ಮಾಡಬಾರ್ದಾಗಿತ್ತು, ಇವ್ರು ಜ್ಞಾನಿ ಅದಾರು, ಇವ್ರು ಯಾಕೆ ಹಿಂಗೆ ಮಾಡಿದರು. ಆ ಆತ್ಮ ಯಾರ ಮೇಲೂ ಪ್ರಶ್ನೆ ಮಾಡೋದಿಲ್ಲ. ನಾ ಆತ್ಮ ಸಂಪೂರ್ಣ ದಯಾ ಹೃದಯದೀನಿ, ಎಲ್ಲರನ್ನೂ ಸ್ವೀಕಾರ ಮಾಡ್ತೀನಿ. ಯಾರು ತಪ್ಪು ಮಾಡಿದ್ದಾರೋ ಅವ್ರನ್ನ ಎಬ್ಬಿಸ್ತೇನೆ, ಯಾರು ಕುಗ್ಗಿದಾರೋ ಅವ್ರ ಮೇಲೆತ್ತೇನೆ. ಎಂದಿಗೂ ಕೂಡ ಅವ್ರು ಮಾಡಿದ ತಪ್ಪನ್ನು ಅವ್ರ ಅನುಭವ ಮಾಡ್ತಾ ಇದ್ದಾರಂತ ಅವರನ್ನು ಬಿಡೋದಿಲ್ಲ. ಆತ್ಮ ಎಲ್ಲರನ್ನು ಎತ್ತಲಿಕ್ಕೆ, ಎಲ್ಲರ ಮೇಲೂ ದಯಾ ಮಾಡಲಿಕ್ಕೆ ನಾ ಆತ್ಮ ದಯಾ ಹೃದಯಿಯಾಗಿದ್ದೇನೆ. ನಾ ಆತ್ಮ ಈ ದೇಹದಿಂದ ಭಿನ್ನಾಗಿ ಪರಂಧಾಮಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಶಿವ ಬಾಬಾರವರ ಸಮ್ಮುಖ ಕುಳಿತಿದ್ದೇನೆ.
ಅವರ ದಯಾ ಕಿರಣಗಳು, ಕ್ಷಮಾ ಕಿರಣಗಳು ನನ್ನ ಮೇಲೆ ಬರ್ತಾ ಇದೆ. ಶಿವ ಬಾಬಾರವರ ಒಂದೊಂದು ಕ್ಷಮಾ ಕಿರಣಗಳು ನಾ ಆತ್ಮದ ಮೇಲೆ ಬಿದ್ದಂತೆ ನಾ ಆತ್ಮ ಸಂಪೂರ್ಣವಾಗಿ ಕ್ಷಮೆಯನ್ನು ತುಂಬಿಕೊಂಡು ಎಲ್ಲರನ್ನೂ ಕ್ಷಮಾ ಮಾಡ್ತೀನಿ, ಎಲ್ಲರನ್ನೂ ತಿಳ್ಕೋತೀನಿ. ನಾ ಆತ್ಮ ಕ್ಷಮಾಶಾಲಿಯಾಗಿದ್ದೇನೆ, ದಯಾಹೃದಯಿಯಾಗಿದ್ದೇನೆ. ನಾನು ನನ್ನನ್ನು ನಾನು ದಯಾ ಮಾಡ್ಕೊಳ್ತೀನಿ, ಅನ್ಯರ ಮೇಲೂ ಕೂಡ ದಯಾ ಮಾಡ್ತೇನೆ. ನಾ ಆತ್ಮ ವಾಪಸ್ ಈ ಹಣೆಯ ಮೇಲೆ ಬಂದು ಕುಳಿತಿದ್ದೇನೆ. ಇವತ್ತು ಇಡೀ ದಿನ ಎಲ್ಲರ ಮೇಲೂ ಕ್ಷಮಾ, ದಯಾ, ಎಲ್ಲರನ್ನೂ ಅವರು ಮಾಡುವಂತಹ ರೀತಿಯನ್ನು ನೋಡಿ ಅವರನ್ನು ಸ್ವೀಕಾರ ಮಾಡ್ತೇನೆ. ಎಲ್ಲರ ಮೇಲೂ ದಯಾ ತೋರಿಸ್ತೀನಿ, ಎಲ್ಲರನ್ನು ಸ್ವೀಕಾರ ಮಾಡ್ತೇನೆ. ಓಂ ಶಾಂತಿ. ಧನ್ಯವಾದಗಳು.